Good evening friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಇರುವ ನಾಮಪದಗಳಿಂದ ವಿದೇಶಿಗಳ ಅದರ ವಿದೇಶಿ ವಿಶೇಷಣಗಳ ರಚನೆ ಮಾಡೋದನ್ನು ಕಲಿಯೋಣ, ತಿಳಿಯೋಣ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು formation of foreign adjectives from nouns ಅಂತ ಹೇಳಬೇಕಾಗುತ್ತೆ. ಹಾಗೆ ಬರೀಬೇಕಾಗುತ್ತೆ, ಹಾಗೆ ತಿಳ್ಕೊಬೇಕಾಗುತ್ತೆ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ ನೌನು ಮೌತ್. ಮೌತ್ ಬಾಯಿ, ಬಾಯಿ ಅನ್ನೋದು ನಾಮಪದವಾಗಿದೆ. The foreign adjective mouth is oral. Oral ಅಂದರೆ ಅರ್ಥ ಮೌಖಿಕ ಅಂತ ಬರುತ್ತೆ. ಮೌಖಿಕ ಅನ್ನೋದು ವಿಶೇಷಣ ಆಗಿದೆ. Next noun is a name. Name ಅಂದರೆ ಹೆಸರು. ಇಲ್ಲಿ ಹೆಸರು ಅನ್ನೋದು ನೇಪ ನಾಮಪದವಾಗಿ ನಾಮಪದವಾಗಿದೆ. The foreign adjective name is nominal. Nominal ಅಂದರೆ ಹೆಸರಿಗೆ ಮಾತ್ರ ಅಥವಾ ನಾಮ ಮಾತ್ರ ಅಂತ ಹೇಳ್ಬೋದು. ನೆಕ್ಸ್ಟು ನಾವು noun is ox. Ox ಅಂದರೆ ಅರ್ಥ ಎತ್ತು. ಇಲ್ಲಿ ಎತ್ತು ಎನ್ನುವುದು ನಾಮಪದವಾಗಿದೆ. The adject the foreign adjective ox is bovine. Bovine ಅಂದರೆ ದನದ ಅಂತ ಅರ್ಥ ಬರುತ್ತೆ. ಇಲ್ಲಿ ದನದ ಎನ್ನುವುದು ವಿಶೇಷಣ ಆಗಿದೆ. Next noun is a place. Place ಅಂದರೆ ಸ್ಥಳ. ಸ್ಥಳ ಅನ್ನೋದು ನಾಮಪದವಾಗಿದೆ. The adject the foreign adjective place is local. Local ಅಂದರೆ ಸ್ಥಾನಿಕ. ಇಲ್ಲಿ ಸ್ಥಾನಿಕ ಎನ್ನುವುದು ವಿಶೇಷಣ ಆಗಿದೆ. Next noun sea. Sea ಅಂದರೆ ಸಾಗರ. ಸಾಗರ ಎನ್ನುವುದು ನಾಮಪದವಾಗಿದೆ. The foreign adjective sea is marine ಅಂದರೆ ಅರ್ಥ ಸಾಗರದ ಅಂತ ಬರುತ್ತೆ. ಸಾಗರದ ಎನ್ನುವುದು ವಿಶೇಷಣ ಆಗಿದೆ. Next noun is sheep. Sheep ಅಂದರೆ ಕುರಿ. ಕುರಿ ಅನ್ನೋದು ನಾಮಪದವಾಗಿದೆ. Foreign adjective sheep is bovine. Bovine ಅಂದರೆ ಕುರಿಯ ಅಥವಾ ಕುರಿಯ ಅಂತ ಅಂತ ಅರ್ಥ ಬರುತ್ತೆ. ಇಲ್ಲಿ ಕುರಿಯ ಅಥವಾ ಕುರಿಯಂತ ಅನ್ನೋದು ವಿಶೇಷಣ ಆಗಿದೆ. Next noun is ship. Ship ಅಂದರೆ ಹಡಗು. ಹಡಗು ಎನ್ನುವುದು ನಾಮಪದವಾಗಿದೆ. The foreign adjective ship is naval. Naval ಅಂದರೆ ಹಡಗಿನ. ಇಲ್ಲಿ ಹಡಗಿನ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ಸ್ಲೈ next noun is side. Side ಅಂದರೆ ಬದಿ ಅಥವಾ ಪಕ್ಕ. ಇಲ್ಲಿ ಬದಿ ಅಥವಾ ಪಕ್ಕ ಎನ್ನುವುದು ನಾಮಪದವಾಗಿದೆ. The adject foreign adjective side is lateral. Lateral ಅಂದರೆ ಪಕ್ಕದ ಅಥವಾ ಪಾರ್ಶ್ವದಲ್ಲಿಯ ಪಾರ್ಶ್ವ ಪಕ್ಕದ ಅಥವಾ ಪಾರ್ಶ್ವದಲ್ಲಿಯ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಸೈಟ್. ಸೈಟ್ ಅಂದರೆ ಅರ್ಥ ನೋಟ ಅಥವಾ ದೃಷ್ಟಿ. ಇಲ್ಲಿ ನೋಟ ಅಥವಾ ದೃಷ್ಟಿ ಎನ್ನುವುದು ನಾಮಪದವಾಗಿದೆ. The foreign adjective sight is visible. Visible ಅಂದರೆ ಕಾಣಿಸುವ ಅಥವಾ ಗೋಚರಿಸುವ ಅಂತ ಅರ್ಥ ಬರುತ್ತೆ. ಇಲ್ಲಿ ನಾವು ಉಪಯೋಗಿಸುವ ಕಾಣಿಸುವ ಅಥವಾ ಗೋಚರಿಸುವ ವಿಶೇಷಣ ಆಗಿದೆ. Next noun is sky. Sky ಅಂದರೆ ಆಕಾಶ. ಇಲ್ಲಿ ಆಕಾಶ ಎನ್ನುವುದು ನಾಮಪದವಾಗಿದೆ. The foreign adjective sky is eternal. Eternal ಅನ್ನೋದೇ ಆಕಾಶದ ಅರ್ಥ ಬರುತ್ತೆ. ಇಲ್ಲಿ ಆಕಾಶದ ಅನ್ನೋದು ವಿಶೇಷಣ ಆಗಿದೆ. Next noun is son. Son ಅಂದರೆ ಮಗ. ಮಗ ಎನ್ನುವುದು ನಾಮಪದವಾಗಿದೆ. ಹಾಗೆ the adject foreign adjective son is filial ಅಂದರೆ ಅರ್ಥ ಮಗನ ಅಂತ ಅರ್ಥ ಬರುತ್ತೆ. ಇಲ್ಲಿ ಮಗನ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ಲಾಸ್ಟು ನೌನು ಇದು ಡಾಟರ್. ಡಾಟರ್ ಮಗಳು. The foreign adjective daughter is filial ಅಂದರೆ ಅರ್ಥ ಮಗಳ ಅಂತ ಅರ್ಥ ಬರುತ್ತೆ. ಮಗಳ ಅಂತ ಅರ್ಥ ಬರುತ್ತೆ. ಅದು ಒಂದು ವಿಶೇಷಣ ಆಗಿದೆ.
ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳಿಂದ ವಿದೇಶಿ ವಿಶೇಷಣಗಳ ರಚನೆಯನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ನಾವು ಹೇಳಬೇಕು ಫಾರಿನ್ನು ಅಡ್ಜೆಕ್ಟಿವ್ ಫ್ರಮ್ ನೌನ್ಸ್ ಅಂತ ಹೇಳಬೇಕು. ಹಾಗೆ ತಿಳ್ಕೊಬೇಕು. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ನೀವು ಡೆಫಿನೆಟಾಗಿ ಬುದ್ಧಿವಂತರಾದ್ರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.